ಸಾಹೇಬ್ರೆ, ಮೂರ್ತಿ ಸಾಹೇಬ್ರೆ, ತನ್ವೀರ್ ಸೇಠ್ ಸಾಹೇಬ್ರೆ, ಸೋಮಶೇಖರ್ ಅವರೇ, ಎಲ್ಲ ಮುಖಂಡ್ರೆ, ತ್ರೇತಾಯುಗದಲ್ಲಿ ಒಬ್ಬ ರಾಮರಿದ್ದ, ಕಲಿಯುಗದಲ್ಲಿ ಭಾರತದಲ್ಲಿ ಕರ್ನಾಟಕದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯನವರು ಇವತ್ತು ನಮ್ಮ ಮುಂದೆ ಇದ್ದಾರೆ ಬಂಧುಗಳೇ. ಅಕ್ಕಿಯ ಮೂಲಕ ಅನ್ನರಾಮಯ್ಯ, ಗೃಹಲಕ್ಷ್ಮಿಯ ಮೂಲಕ ಸಮೃದ್ಧರಾಮಯ್ಯ, ಗೃಹ ಜ್ಯೋತಿಯ ಮೂಲಕ ಬೆಳಕಿನ ರಾಮಯ್ಯ, ಶಕ್ತಿ ಯೋಜನೆಯ ಮೂಲಕ ಎಲ್ಲರ ಸರ್ವಶಕ್ತಿ ರಾಮಯ್ಯರಾಗಿ ಇಷ್ಟು ವರ್ಷ ದೇಶದ ಬೇರೆ ಬೇರೆ ರಾಜ್ಯಗಳಲ್ಲಿ ಯಾವುದೋ ಮಾಡೆಲ್ ಅಂತ ಹೇಳ್ತಾ ಇದ್ರು. ಈ ಚುನಾವಣೆಯ karanatakದ 28 ಕ್ಷೇತ್ರಗಳ ಫಲಿತಾಂಶ ಬಂದ ನಂತರ, 28 congrees ಎಂಪಿಗಳು ಆಯ್ಕೆ ಆಗಿದ್ದ ನಂತರ ದೇಶಕ್ಕೆ ಸಿದ್ದರಾಮಯ್ಯ ಸಾಹೇಬರು ಮಾಡೆಲ್ ಅನ್ನ ದೇಶ ಪೂರ್ತಿ ಚರ್ಚೆ ಮಾಡುತ್ತೆ, ಅನುಷ್ಠಾನಗೊಳಿಸುತ್ತೆ. ಸರ್ವರನ್ನು ಸಮೃದ್ಧ ಮಾಡಿದಂತ ಈ ಸರ್ಕಾರದಂತ ಸರ್ಕಾರವನ್ನ ಇನ್ನೆಲ್ಲೂ ಇನ್ಯಾರು ಯಾವ ಸನ್ನಿವೇಶದಲ್ಲೂ ನೋಡಕ್ಕಾಗಲ್ಲ ಬಂಧುಗಳೇ. ಮಾನವೀಯತೆಯನ್ನ ತೆರೆದಿಟ್ಟಂತ ಒಬ್ಬ ಮುಖ್ಯಮಂತ್ರಿ ಇದ್ರೆ, ಸರ್ವರನ್ನ ಸಮಾನವಾಗಿ ಅಭಿವೃದ್ಧಿ ಮಾಡಬೇಕು ಅಂತ ಚಿಂತನೆ ಇದ್ರೆ ಮಾತ್ರ ಇಂಥ ಯೋಜನೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ ಬಂಧುಗಳೇ. ಧರ್ಮವನ್ನ ಸಮಾನತೆ ಕೊಂಡೊಯ್ಬೇಕು ಅಂತ ಬಸವಣ್ಣವರು ಚಿಂತೆ ಮಾಡಿದ್ರು ಒಂದು. ಇವತ್ತು ಸಮಾಜವನ್ನ ಸಮಸುಸ್ಥಿರ ಸಮಾಜ ನಿರ್ಮಾಣ ಮಾಡಬೇಕು ಅಂತ ಚಿಂತೆ ಮಾಡಿದಂಥವ್ರು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಬಂಧುಗಳೇ. ನಾವು ಈ ರಾಜ್ಯದ ಜನತೆ, ನಾವ್ ಯಾವತ್ತು ಕೃತಜ್ಞತೆಯಿಂದಿರೋರು. ಆತ್ಮವಂಚನೆ ಮಾಡ್ಕೊಳ್ಳೋ ಬೆರಳೆಣಿಕೆ ಎಷ್ಟು ಜನ ಏನೇನೋ ಕಪೋಕಲ್ಪಿತ ವಿಚಾರವನ್ನಾಗಿ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತಾಡ್ತಿದ್ದಾರೆ. ಆದರೆ ಬಡವರನ್ನ ಬಡವರ ಸಾಲಿನಲ್ಲಿ ನಿಂತಾಗ ಅನುಭವಿಸಿದಾಗ ಮಾತ್ರ ಕಷ್ಟ ಅರ್ಥ ಆಗುತ್ತೆ. ಅಂತ ಕಷ್ಟ ಅರ್ಥ ಆದಂತ ಮಾನ್ಯ ಮುಖ್ಯಮಂತ್ರಿಗಳು ಸರ್ವರ ಕಲ್ಯಾಣಕ್ಕಾಗಿ ಈ ಯೋಜನೆಗಳನ್ನ ಕೊಟ್ಟಿದ್ದಾರೆ. ನಮ್ಮ ಜವಾಬ್ದಾರಿ ಪ್ರತಿ ಮನೆಗೋಗಿ ಒಂದಲ್ಲ ಒಂದು ಯೋಜನೆ ಮುಖಾಂತರ ನಾವು ನೆರವು ಪಡೆದಿರ್ತಕ್ಕಂಥವರು ಕೃತಜ್ಞತೆಯನ್ನ 26ನೇ ತಾರೀಕು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿಯನ್ನ ನೀಡುವಂತ ಮುಖಾಂತರ ನಾವೆಲ್ಲರೂ ಕೂಡ 28 ಜನ ರಾಜ್ಯದಲ್ಲಿ ಆಯ್ಕೆ ಮಾಡ್ತಾ ಈ ಪ್ರಭಾವದಿಂದ ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಬರಬೇಕು ಅನ್ನುವಂತ ವಿಚಾರ ಇಟ್ಕೊಂಡು ಹೊರಟಿದ್ದೀವಿ ಬಂಧುಗಳೇ. ಒಂದ್ ಕಡೆ ಕೇಂದ್ರದಲ್ಲಿ ಉಪ್ಪಿನ ಮೇಲೂ ತೆರಿಗೆ, ಅಕ್ಕಿ ಮೇಲೂ ತೆರಿಗೆ, ಪ್ಯಾಕೆಡ್ ಐಟಮ್ಸ್ ಮೇಲೆಲ್ಲ ತೆರಿಗೆ ಹಾಕ್ತಾ ಇದ್ರೆ, ಇನ್ನೊಂದ್ ಕಡೆ ಪ್ರತಿಯೊಂದು ಕುಟುಂಬದ ಬದುಕನ್ನ ಹಸನಾಗಬೇಕು ಅಂತ ನೆರವು ಕೊಡ್ತಿರ್ತಕ್ಕಂಥ karanatak congreesನ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ನಾವೆಲ್ಲರೂ ಈ ಸನ್ನಿವೇಶದಲ್ಲಿ ಜೊತೆಯಾಗಿ ನಿಲ್ಲೋಣ, ಶಕ್ತಿ ತುಂಬೋಣ ಅನ್ನೋದಷ್ಟೇ ಮಾತಾಡ್ತಾ ಮುಖ್ಯಮಂತ್ರಿಗಳ ಮಾತನ್ನ ಆಲಿಸಕ್ಕೆ ನಾನು ತೆರಳುತ್ತಾ ಇದ್ದೀನಿ. ಧನ್ಯವಾದ ಬಂಧುಗಳೇ.